ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ ಅರವತ್ತ್ನಾಲ್ಕು. ಒಂದು ಕಚೇರಿಯ ಇಪ್ಪತ್ತು ಸಿಬ್ಬಂದಿ ವರ್ಗದವರ ಸರಾಸರಿ ವಯಸ್ಸು ಇಪ್ಪತ್ತೆರಡು ವರ್ಷ. ವ್ಯವಸ್ಥಾಪಕರ ವಯಸ್ಸು ಸೇರಿದಾಗ ಸರಾಸರಿ ಇಪ್ಪತ್ತ್ಮೂರು ವರ್ಷಕ್ಕೆ ಹೆಚ್ಚಾದರೆ ವ್ಯವಸ್ಥಾಪಕರ ವಯಸ್ಸೆಷ್ಟು? ಒಂದು ಆಫೀಸ್ ಆಯಿತಾ, ಅಂದರೆ ಕಚೇರಿ. ಆ ಕಚೇರಿನಲ್ಲಿ ಇಪ್ಪತ್ತು ಸಿಬ್ಬಂದಿಕರಿದ್ದಾರೆ, ಅಂದರೆ ಸಬಾರ್ಡಿನೇಟ್ಸ್ಗಳು. ಅವರದ್ದು ಸರಾಸರಿ ವಯಸ್ಸು ಅಂದರೆ ಆ್ಯಾವ್ರೇಜ್ ಏಜ್ ಬಂದು ಇಪ್ಪತ್ತೆರಡು ವರ್ಷ. ಇವ್ರ ಜೊತೆಗೆ ವ್ಯವಸ್ಥಾಪಕರು ಅಂದರೆ ಮ್ಯಾನೇಜರ್ ಏಜ್ನು ಕೂಡ ನಾವು ಸೇರಿಸ್ಕೊಂಡಾಗ, ಆ್ಯಡ್ ಮಾಡಿದಾಗ ಆಗ ಆ್ಯಾವ್ರೇಜ್ ಏಜ್ ಎಷ್ಟಾಗತ್ತೆ? ಇಪ್ಪತ್ತ್ಮೂರು ವರ್ಷ ಹೆಚ್ಚಾಗತ್ತೆ. ಹಾಗಾದರೆ ಮ್ಯಾನೇಜರ್ದು ಏಜ್ ಎಷ್ಟು ಅಂತ ಫೈಂಡ್ ಔಟ್ ಮಾಡಬೇಕು, ಗೊತ್ತಾಯ್ತಲ್ಲ? ಈಗ ಫಸ್ಟ್ ಏನು ಮಾಡೋಣ, ಸೊ ಇಪ್ಪತ್ತು ಸಿಬ್ಬಂದಿಕರಿದ್ದಾರಲ್ಲ, ಅವ್ರದ್ದು ಏಜನ್ನು ಕಂಡುಹಿಡ್ಕೊಳ್ಳೋಣ ಎಷ್ಟಾಗುತ್ತೆ. ಸೊ ಇಪ್ಪತ್ತು ಸಿಬ್ಬಂದಿಕರ ಏಜ್ ಇಪ್ಪತ್ತು ಇಂಟು ಇಪ್ಪತ್ತೆರಡು ಮಾಡಿದರೆ ನಾನ್ನೂರ ನಲವತ್ತು ಬರುತ್ತೆ, ಆಯಿತಾ? ಈಗ ಇದಕ್ಕೆ ಇಪ್ಪತ್ತು ಸಿಬ್ಬಂದಿಕರಿದ್ದಾರೆ. ಇಪ್ಪತ್ತು ಸಿಬ್ಬಂದಿಕರ ಜೊತೆಗೆ ವ್ಯವಸ್ಥಾಪಕರನ್ನು ಸೇರಿಸ್ಕೊಂಡಾಗ ಅಲ್ಲಿಗೆ ಎಷ್ಟು ಮಂದಿ ಆಯಿತು? ಇಪ್ಪತ್ತೊಂದು ಮಂದಿ ಆಗ್ತದೆ. ಆಗ ಏನಾಗುತ್ತೆ, ಆ್ಯಾವ್ರೇಜ್ ಏಜು ಸರಾಸರಿ ವರ್ಷದ ಅವ್ರದ್ದು ಏಜ್ ಜಾಸ್ತಿ ಆಗುತ್ತೆ. ಎಷ್ಟು ಅಂದರೆ ಇಪ್ಪತ್ತ್ಮೂರು. ಅಂದರೆ ಇಪ್ಪತ್ತ್ಮೂರು ಇಂಟು ಇಪ್ಪತ್ತೊಂದು ಗುಣಿಸಿದಾಗ ನಮಗೆ ನಾನ್ನೂರ ಎಂಬತ್ತ್ಮೂರು ಬರುತ್ತೆ. ಈಗ ವ್ಯವಸ್ಥಾಪಕರು ಮ್ಯಾನೇಜರ್ನ ಸೇರ್ಕೊಂಡು ಸೇರಿಸ್ಕೊಂಡಿದ್ದೀವಾಗ ಇಲ್ಲಿ. ಹಾಗಾದರೆ ಮ್ಯಾನೇಜರ್ದು ವ್ಯವಸ್ಥಾಪಕರ ಏಜನ್ನು ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಇದೆರಡರದ್ದು ಡಿಫ್ರೆನ್ಸ್ ಅಂದರೆ ವ್ಯತ್ಯಾಸ ನೋಡಿದ್ರೆ ನಲವತ್ತ್ಮೂರು ಬರ್ತಾ ಇದೆ. ಅಲ್ಲಿಗೆ ವ್ಯವಸ್ಥಾಪಕರ ವಯಸ್ಸು ನಲವತ್ತ್ಮೂರು ವರ್ಷ. ಉತ್ತರ ಬಿ, ಸರಿಯಾದ ಉತ್ತರ ಬಿ. ಇನ್ನೊಮ್ಮೆ ಹೇಳ್ತೇನೆ, ಒಂದು ಆಫೀಸ್, ಆ ಆಫೀಸಲ್ಲಿ ಕೆಲಸ ಮಾಡ್ತಾ ಇರೋರು ಇಪ್ಪತ್ತು ಮಂದಿದು. ಇಪ್ಪತ್ತು ಮಂದಿದು ನಾವು ಸರಾಸರಿ ಏಜ್ ಅಂದರೆ ಆ್ಯಾವ್ರೇಜ್ ಏಜನ್ನು ಎಷ್ಟಪ್ಪ ಅಂತಂದರೆ ಇಪ್ಪತ್ತು ಮಂದಿದು ಏಜನ್ನು ತೊಗೊಂಡು ಹೋಗಿ ಡಿವೈಡ್ ಬೈ ಇಪ್ಪತ್ತು ಮಾಡಿದ್ರೆ ನಮಗೆ ಸರಾಸರಿ ಅಂದರೆ ಆ್ಯಾವ್ರೇಜ್ ಏಜು ಇಪ್ಪತ್ತೆರಡು ವರ್ಷ ಬರ್ತಾಯಿದೆ. ಇಲ್ಲಿ ಈಗ ಪ್ರತಿಯೊಬ್ಬರದ್ದು ಇಲ್ಲಿ ಏಜ್ ಇದೆ, ಗೊತ್ತಾಯ್ತಲ್ಲ? ಆ ಏಜ್ ಅದು ಸಮ್ಮ ನಮ್ಗೆ ಗೊತ್ತಿಲ್ಲ. ಆದರೆ ಇರೋರು ಎಷ್ಟು ಮಂದಿ ಇಲ್ಲಿ? ಇಪ್ಪತ್ತು ಮಂದಿ, ಆಯಿತಾ? ಈಕ್ವಲ್ ಟು ಅವ್ರದ್ದು ಆ್ಯಾವ್ರೇಜ್ ಎಷ್ಟು ಎಷ್ಟು ಇಪ್ಪತ್ತೆರಡು. ಈಗ ಇದಿಷ್ಟು ಒಬ್ಬೊಬ್ರದ್ದು ಒಂದೊಂದು ಥರ ಏಜ್ ಇರುತ್ತೆ. ಅವ್ರದ್ದು ಎಕ್ಸ್ ಅನ್ನೋದು ಸಮ್ ಅಂತ, ಸಮ್ ಅಂತ ಹೇಳಿದ್ರೆ ಎಲ್ಲರ ವಯಸ್ಸು, ಎಲ್ಲರ ವಯಸ್ಸು ಕೂಡಿದಾಗ ಎಷ್ಟು ಬರುತ್ತೆ ಅದು ಎಕ್ಸ್ ನಮಗೆ ಗೊತ್ತಿಲ್ಲ, ಯಾರ್ಯಾರ್ದು ಎಷ್ಟು ಬಂದಿದೆ ಅಂತ ಗೊತ್ತಿಲ್ಲ. ಆದರೆ ಇರೋರು ಎಷ್ಟು ಮಂದಿ ಸಿಬ್ಬಂದಿಗಳು? ಇಪ್ಪತ್ತು ಮಂದಿ ಸಿಬ್ಬಂದಿಗಳಿದ್ದಾರೆ. ಅವ್ರದ್ದು ಸರಾಸರಿ ವಯಸ್ಸು ಇಪ್ಪತ್ತೆರಡು ವರ್ಷ. ಅಲ್ಲಿಗೆ ಎಕ್ಸ್ ಈಕ್ವಲ್ ಟು ಇಪ್ಪತ್ತೆರಡು ಇಂಟು ಇಪ್ಪತ್ತು ಗುಣಿಸಿದಾಗ ನಮಗೆ ನಾನ್ನೂರ ನಲ್ವತ್ತು ಬರುತ್ತೆ. ಈಗ ನಾವೇನು ಮಾಡ್ತೀವಿ, ವ್ಯವಸ್ಥಾಪಕರಿದ್ದಾರಲ್ಲ ಮ್ಯಾನೇಜರು, ಅವ್ರದನ್ನು ಇದಕ್ಕೆ ಸೇರಿಸ್ಕೋಬೇಕು. ಯಾವುದಕ್ಕೆ? ಸೊ ಎಕ್ಸ್ ಇದೆಯಲ್ಲ ಅದಕ್ಕೆ ಸೇರಿಸ್ಕೊಳ್ಳೋದು, ಗೊತ್ತಾಯ್ತಲ್ಲ? ಸೊ ವ್ಯವಸ್ಥಾಪಕರ ವಯಸ್ಸು ನಮಗೆ ಗೊತ್ತಿಲ್ಲ ಎಷ್ಟು ಅಂತ. ಇವಾಗ ಎಷ್ಟು ಮಂದಿ ಆಗುತ್ತೆ? ಇಪ್ಪತ್ತು ಮಂದಿ ಇದ್ದಾರಲ್ವ, ಇಪ್ಪತ್ತರ ಜೊತೆಗೆ ಪ್ಲಸ್ ವ್ಯವಸ್ಥಾಪಕರನ್ನ ಒಂದು ಸೇರಿಸ್ಕೊಂಡ್ರೆ ಇಪ್ಪತ್ತೊಂದು ಆಗುತ್ತೆ. ಈಗ ಇದು ಎಷ್ಟು ಎಷ್ಟಾಗುತ್ತೆ? ಇದು ಇಪ್ಪತ್ತ ಮೂರು, ಸರಾಸರಿ ಏಜ್ ಇಪ್ಪತ್ತ್ಮೂರು. ಇದು ನಮ್ಮದು ವೈ ಅಂತ ಇಟ್ಕೊಳ್ಳೋಣ, ಗೊತ್ತಾಯ್ತಲ್ಲ? ವೈ ಅಂತ. ಈಗ ಎಷ್ಟು ವೈ ಅಂತ. ಓಕೆ, ಈಗ ವೈ ಈಕ್ವಲ್ ಟು ಇಪ್ಪತ್ತು ಪ್ಲಸ್ ಒಂದು ಅಂದರೆ ಇಪ್ಪತ್ತೊಂದು ಆಯಿತು. ಇಪ್ಪತ್ತೊಂದು ಇಂಟು ಇಪ್ಪತ್ತ್ಮೂರು ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? ನಾನ್ನೂರ ಎಂಬತ್ತ್ಮೂರು ಬರ್ತಾಯಿದೆ. ಇದೆರಡರದ್ದು ವ್ಯತ್ಯಾಸ ನೋಡಬೇಕಿವಾಗ. ಅಂದರೆ ಬರೀ ಸಿಬ್ಬಂದಿಗಳದ್ದು ನೋಡಿದಾಗ ನಮಗೆ ನಾನ್ನೂರ ನಲ್ವತ್ತು ಬಂತು, ಮ್ಯಾನೇಜರ್ನೂ ಸೇರಿಸ್ಕೊಂಡಾಗ ನಾನ್ನೂರ ಎಂಬತ್ತು ಬರ್ತಾಯಿದೆ. ಮ್ಯಾನೇಜರ್ದು ಮತ್ತು ಸಿಬ್ಬಂದಿದು ಏಜನ್ನದು ಡಿಫ್ರೆನ್ಸ್ ನೋಡಿದ್ರೆ, ವ್ಯತ್ಯಾಸ ನೋಡಿದ್ರೆ ನಮಗೆ ನಲವತ್ತ್ಮೂರು. ಆವಾಗ ನಮಗೆ ಗೊತ್ತಾಗ್ತಾ ಇದೆ ವ್ಯವಸ್ಥಾಪಕರ ವಯಸ್ಸು ನಲವತ್ತ್ಮೂರು ವರ್ಷ ಅಂತ. ಗೊತ್ತಾಯ್ತಲ್ಲ? ಉತ್ತರ ಬಿ, ಸರಿಯಾದ ಉತ್ತರ ಬಿ ನಲವತ್ತ್ಮೂರು ವರ್ಷ. ಓಕೆ, ಧನ್ಯವಾದಗಳು.